ಮೈಸಿರಿಯನು ತೋರ ಈಕ್ಷಿಸಬಹುದೆಂಬ,
ಹೌದು ಮಗು.
ಮೈಸಿರಿಯನು ತೋರ ಈಕ್ಷಿಸಬಹುದೆಂಬ ಆಸೆಯನ್ನಯ ಮನದಿಯ,
ಏನಮ್ಮ?
ಆಸೆಯನ್ನಯ ಮನದಿಯ. ರೇಸು ಮಗನೆ ಪಾಂಡು ಸುತನ ರಕ್ಷಿಸುತ್ತೀ ವಾಸುದೇವನು ದಯದಿ, ವಾಸುದೇವನ ದಯದಿ.
ಮಗು ಸುಧನ್ವ, ಪಾಂಡವರ ಅಶ್ವಮೇಧ ಯಾಗದ ಕುದುರೆ ಎನ್ನುವಂಥದ್ದು ನಮ್ಮ ನಾಡಾದಂತಹ ಚಂಪಕಾವತಿಯನ್ನು ತಲುಪಿದೆ.
ಏನು ತಾಯಿ? ಹೌದಮ್ಮ.
ಆ ಕ್ಷಣದಲ್ಲಿ ವಿಷಯವನ್ನು ಅರಿತಂತಹ ನಮ್ಮ ವಲ್ಲಭರು ಆ ಕುದುರೆಯನ್ನ ಬಂಧಿಸಿದ್ದಾರೆ.
ಹಾ ಹಾ ಹೌದು,
ಆ ಮುಖೇನ ನಿನಗೆ ಅದರ ಅವಕಾಶವನ್ನು ಕಲ್ಪಿಸಿದ್ದಾರೆ.
ಯುದ್ಧಕ್ಕೆ ಹೋಗಲು ಅವಕಾಶ ಮಾಡಿಕೊಟ್ಟು. ಹಾ, ಏನಮ್ಮ?
ಆದರೆ ಮಗು, ಎಂತಹ ಸುಸಂದರ್ಭ ನಮ್ಮ ಪಾಲಿಗೆ ಬಂದಿದೆ.
ಹಾ ಹಾ
ಯಾಕೆಂದರೆ ಮನುಷ್ಯನಾದವನು ತನ್ನ ಜೀವಿತದಲ್ಲಿ ಅನೇಕ ಆಸೆಗಳನ್ನು ಹೊತ್ತುಕೊಂಡಿರುತ್ತಾನೆ.
ಹೌದಮ್ಮ.
ಆ ನೆಲೆಯಲ್ಲಿ ಯೋಚಿಸುವುದಾದರೆ ನನಗೂ ಅಂತಹ ಆಸೆ ಇದೆ ಮಗು.
ಹಾ
ಏನೆಂದರೆ, ಈಗಾಗಲೇ ಪಾಂಡುಸುತರನ್ನ ರಕ್ಷಿಸಿಕೊಂಡು ಬಂದವನು ಯಾರು? ಶ್ರೀಕೃಷ್ಣ ಪರಮಾತ್ಮ.
ಹೌದಮ್ಮ.
ಆತನ ಪರಮ ಭಕ್ತರೆನಿಸಿಕೊಂಡವರು ನಾವು. ಆತನನ್ನ ಕಾಣುವ ಭಾಗ್ಯ ನಮಗಂತೂ ಇದುವರೆಗೆ ಲಭಿಸಲಿಲ್ಲ.
ಹಾ ಹಾ
ಆ ಕಾರಣಕ್ಕೆ ಇದೊಂದು ಸುಸಂದರ್ಭ ನಮ್ಮ ಪಾಲಿಗೆ ಒದಗಿದೆ. ಆ ಕಾರಣಕ್ಕಾಗಿ ನನಗೊಂದು ಆಸೆ ಇದೆ ಮಗು, ಆ ಶ್ರೀಕೃಷ್ಣ ಪರಮಾತ್ಮನನ್ನು ಕಾಣಬೇಕು, ಆತನ ಮೈಸರಿಯನ್ನು ಅನುಭವಿಸಬೇಕು, ಕಾಣಬೇಕು ಎನ್ನುವಂತ ಆಸೆ ಮಗು.
ಹೌದಮ್ಮ. ಹ್ಮ್ ಹ್ಮ್
ಅದನ್ನು ಕಾಣುವ ಬಗೆಯಾದ್ರೂ ಹೇಗೆ?
ತಾಯೇ, ಶ್ರೀಕೃಷ್ಣ ಪರಮಾತ್ಮನನ್ನು ನನ್ನ ಕಡೆ ಸೆಳೆಯಲು ಒಂದು ಉಪಾಯ ಇದೆ ತಾಯಿ.
ಹೌದೇ?
ತಾಯಿಗೆ ರಾಯನ ಬನಿದು ತೊಂದು ದಿಗು ತಗತೈಯ ತೈಯ ತರೈ ತೊಂದು ದಿಗು ತಾದಿ.
ತಾಯೇ,
ತಾಯೇ ಕೇಳು, ತಾಯೇ ತಾಯಿ ಕೇಳು, ತಾಯಿ ಕೇಳು, ತಾಯಿ ಕೇಳು, ತಾಯಿ ಕೇಳು. ಶ್ರೀಕೃಷ್ಣ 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 ರಾಯನ ಪರಿಸರು
ತಾಯೇ.
ಉಪಾಯ ಉಂಟದ ಬಲ್ಲೆನು ಶ್ರೀಕೃಷ್ಣ ಭರಿಸಲು ಉಪಾಯ ಉಂಟದ ಬಲ್ಲೆನು. ಬಿಯಗ ಪಾರ್ಥನ ನೋಯಿಸಲಾಕ್ಷಣ,
ಹೌದೇ
ಬಿಯಗ ಪಾರ್ಥನ ನೋಯಿಸಲಾಕ್ಷಣ ಆಯದುವರ ಬಯಲು ನೋಯಿಸಲಾಕ್ಷಣ ಆಯದುವರ ಬಯಲು.
ಹೌದೇ?
ಬಿಯಗ ಪಾರ್ಥನ ನೋಯಿಸಲಾಕ್ಷಣ ಆಯದುವರ ಬಯಲು, ಆಯದುವರ ಬಯಲು. ತಾಯಿಗೆ ಶ್ರೀಕೃಷ್ಣ ರಾಯನ ಬಲಿಸಲು ಉಪಾಯ ಉಂಟದ ಬಲ್ಲಿ.
ಮಗು ಸುಧನ್ವ, ಈಗಾಗಲೇ ಬಂದಿರುವಂತಹ ಪಾಂಡವರ ಅಶ್ವಮೇಧಯಾಗದ ಸಾರಥಿ ಸೇನಾಧಿಪತ್ಯವನ್ನು ವಹಿಸಿಕೊಂಡವನು, ತುರಗದ ರಕ್ಷಣೆಗೆ ಬಂದವನು ಯಾರು?
ತಾಯೇ.
ಪಾರ್ಥ.
ಹಾ.
ಹಾಗಾದರೆ ಪಾರ್ಥ ಬಂದಿದ್ದಾನೆ.
ಹ್ಮ್. ಹ್ಮ್.
ನನ್ನ ಆಸೆ ಏನು ಮಗು? ಶ್ರೀಕೃಷ್ಣ ಪರಮಾತ್ಮನನ್ನು ನೋಡಬೇಕು ಎನ್ನುವುದಾಗಿ.
ಹೌದು.
ತಾಯಿ,
ಆದರೆ ಆತನನ್ನು ನೋಡುವ ಬಗೆಯೇನು ಮಗು?
ತಾಯೇ, ಇಂದಿನ ರಣರಂಗದಲ್ಲಿ ಅರ್ಜುನ ಸಾರಥಿಯಿಂದ ಯಜ್ಞಾಶ್ವ ಬಂದಿದೆ.
ಹಾ, ಹೌದು.
ಅವನನ್ನ ಕೆಣಕಿದರೆ ಮಾತ್ರ ನಾರಾಯಣ ಬರುವನಮ್ಮ.
ಹಾ, ಖಂಡಿತವಾಗಿ.
ಹೇಗೆ ಮೂಗನ್ನು ಹಿಡಿದು ಎಳೆದಾಗ ಮುಖ ಹೇಗೆ ಬರುತ್ತದೆಯೋ, ಇಲ್ಲಿ ನರನನ್ನು ಕೆಣಕಿದಾಗ ಅಲ್ಲಿ ನಾರಾಯಣ ಬಂದೇ ಬರುತ್ತಾನೆ.
ಹಾ, ಓಹೋ, ಹಾ, ಖಂಡಿತವಾಗಿಯೂ.
ಅಮ್ಮ, ಚಿಂತಿಸಬೇಕಂತ ಅಗತ್ಯವಿಲ್ಲ.
ಹಾ, ಹಾ,
ನಮ್ಮ ಇಡೀ ಚಂಪಕಾವತಿ ನಗರದ ಜನತೆಗೆ ಶ್ರೀಕೃಷ್ಣನ ದರ್ಶನ ಮಾಡಿಸ್ತೇನಮ್ಮ.
ಹಾ, ಹಾ, ಹೌದಾ? ಹಾಗಾದರೆ ನರನಾರಾಯಣರು ಬರುವಂತ ಸಂದರ್ಭ
ನರನ ನೋಯಿಸಲ್ ಮುರಾರ ಬರುವನು ದಿಟ. ನರನ ನೋಯಿಸಲ್ ಮುರಾರ ಬರುವನು ದಿಟ.
ಸರಿಯಾದಮ್ಮ.
ನರನ ನೋಯಿಸಲ್ ಮುರಾರ ಬರುವನು ದಿಟ. ಬರುದ ಸಾರಥಿಯಾಗು,
ಆತ.
ಬರುದ.